ಕರ್ಣನನ್ನು ದಾನವೀರ ಶೂರ ಕರ್ಣ ಎಂದು ಏಕೆ ಕರೆಯುತ್ತಾರೆ ಎಂದು ನಿಮಗೆ ಗೊತ್ತೇ? ಕರ್ಣನೂ ದಾನವನ್ನು ನೀಡುತ್ತಾನೆ, ಧರ್ಮರಾಜನೂ ಕೂಡ ದಾನವನ್ನು ನೀಡುತ್ತಾನೆ. ಆದರೆ ಏಕೆ ಕರ್ಣನನ್ನು ಮಾತ್ರ ದಾನವೀರ ಶೂರ ಕರ್ಣ ಎಂದು ಕರೆಯುತ್ತಾರೆ ಎಂದು ಅರ್ಜುನನು ಶ್ರೀಕೃಷ್ಣನಿಗೆ ಪ್ರಶ್ನೆಯನ್ನು ಕೇಳುತ್ತಾನೆ. ಆಗ ಶ್ರೀಕೃಷ್ಣ ಸ್ವಲ್ಪ ದಿನಗಳ ಕಾಲ ದೊಡ್ಡದಾದ ಬಿರುಗಾಳಿ ಸಹಿತ ಮಳೆಯನ್ನು ಸುರಿಸುತ್ತಾನೆ. ಕೆಲವು ಬ್ರಾಹ್ಮಣರನ್ನು ಧರ್ಮರಾಜನ ಬಳಿಗೂ ಕರ್ಣನ ಬಳಿಗೂ ಕಳುಹಿಸುತ್ತಾನೆ. ಮೊದಲಿಗೆ ಬ್ರಾಹ್ಮಣರು ಧರ್ಮರಾಜನ ಬಳಿ ಹೋಗಿ, ನಾವು ಹೋಮ ಮಾಡಲು ಬಂದಿದ್ದೇವೆ, ನಮಗೆ 1000 ಕೆಜಿ ಚಂದನದ ಚಕ್ಕೆಗಳು ಬೇಕು ಎಂದು ಕೇಳುತ್ತಾರೆ. ಧರ್ಮರಾಜ ಅವರ ಸೇವಕರನ್ನೆಲ್ಲ ಕರೆದು ರಾಜ್ಯವನ್ನೆಲ್ಲ ಹುಡುಕಿಸುತ್ತಾನೆ. ಆದರೆ ಎಲ್ಲಿಯೂ ಒಣಗಿದ ಚಕ್ಕೆ ಇರುವುದಿಲ್ಲ. ಹೋಮಕ್ಕೆ ತೇವವಾದ ಚಕ್ಕೆಗಳು ಉಪಯೋಗವಾಗುವುದಿಲ್ಲ. ಆದ್ದರಿಂದ ನಾನು ಇದನ್ನು ಕೊಡಲಾರೆ, ಬೇರೆ ಏನಾದರೂ ಬೇಕಿದ್ದರೆ ಕೇಳಿ, ನಾನು ಕೊಡುತ್ತೇನೆ ಎಂದು ಧರ್ಮರಾಜ ಹೇಳುತ್ತಾನೆ. ನಂತರ ಬ್ರಾಹ್ಮಣರು ಕರ್ಣನ ಬಳಿ ಹೋಗಿ 1000 ಕೆಜಿ ಚಂದನದ ಚಕ್ಕೆ ಹೋಮಕ್ಕೆ ಬೇಕು ಎಂದು ಕೇಳುತ್ತಾರೆ. ಆಗ ಕರ್ಣ ಯೋಚನೆ ಮಾಡಿ ತನ್ನ ಅರಮನೆಯಲ್ಲಿರುವ ಕಿಟಕಿ ಬಾಗಿಲನ್ನು ಒಡೆದು ಆ ಪುಡಿ ಚಂದನದ ಚಕ್ಕೆಗಳನ್ನು ಕೊಡುತ್ತಾನೆ. ದಾನ ನೀಡುವುದು ಧರ್ಮ, ಆದ್ದರಿಂದ ಧರ್ಮರಾಯ ದಾನವನ್ನು ನೀಡುತ್ತಾನೆ. ಆದರೆ ಕರ್ಣನಿಗೆ ದಾನ ನೀಡುವುದು ಅವನ ಸ್ವಭಾವ. ಆದ್ದರಿಂದ ಕರ್ಣನನ್ನು ಮಾತ್ರ ದಾನವೀರ ಶೂರ ಕರ್ಣ ಎಂದು ಕರೆಯುತ್ತಾರೆ.